ನಮಸ್ಕಾರ ರೀ ಎಲ್ಲರಿಗೂ, welcome back to my channel friends. ಇದು ರವಿವಾರದ ವ್ಲಾಗ್ ಆಗಿರ್ತದೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಈ ಒಂದು ತಂಪಾದ ಥಂಡಿಯೊಳಗೆ ಬಿಸಿ ಬಿಸಿಯಾಗಿರುವಂಥ ಉಪ್ಪಿಟ್ಟು ಮಾಡಿ ನೋಡ್ರಿ. ಸಣ್ಣ ರೋದು ಉಪ್ಪಿಟ್ಟಿದು. ಸೊ ಬರ್ರಿ, ಈ ಮೂಲಕ ನಮ್ಮ ಬ್ಲಾಗು ಸ್ಟಾರ್ಟ್ ಆಗೈತಿ. ಇವತ್ತಿನ ದಿನ ಹೆಂಗೆ ಹೋಗುತ್ತೆ ಅಂತೇಳಿ ನೋಡೋಣ. ಹಾಲು ನೋಡ್ರಿ, ಈ ಕಡೆ ಸೈಡಿಗೆ ತೆಗ್ದೀನಿ. ಇಲ್ಲಿ ಉಪ್ಪಿಟ್ಟು ಮಾಡಿದ್ನೆಲ್ಲ, ಉಪ್ಪಿಟ್ಟಿನ ಬೋಗಣಿ. ಮತ್ತು ಈ ಕಡೆ ಹಂಗನೇ ಚಾಕಿಟ್ಟೆ ನೋಡ್ರಿ, ಸಕ್ಕರೆ ಚಾಪುಡಿ ಹಾಕಿ. ನನಗೆ ವಾಟಿ, ಯಜಮಾನ್ರಿಗೆ ಕಪ್ಪು. ಕಪ್ಪು ಒಡೆದು ಬಿಟ್ಟವ್ರಿ ಇವೆಲ್ಲ, ಹಿಡಿಕದು ಹೋಗ್ಯಾವು. ಈಗ ಓಲಿ ಇದ್ದಿದ್ರಾಗ ನಡೆಸ್ತೀನಿ. ಬೇಕಾರೆ ಹೊಸ ಮನೆಗೆ ಹೋದ್ಮ್ಯಾಗ ಮತ್ತೆ ತೊಗೊಂಡ್ರಾಯ್ತು ಹೊಸ ಅಂತೇಳಿ. ಯಜಮಾನ್ರಿಗೆ ಆಲ್ರೆಡಿ ನೋಡಿರಿ ನಾಷ್ಟ ಕೊಟ್ಟೀನಿ. ಅವ್ರದ್ದು ನಾಷ್ಟ ಇವಾಗ ನಡ್ದೈತೆ ನೋಡ್ರಿ. ಸೊ ಬರ್ರಿ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಪ್ಪ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮಗನಿಗೂ ಹಾಕೊಟ್ಟಿನಿ, ಯಜಮಾನ್ರಿಗೆ ಮತ್ತು ಮಗನಿಗೆ ಇಬ್ರಿಗೂ ಕೊಟ್ಟಿನಿ ಆಲ್ರೆಡಿ ಉಪ್ಪಿಟ್ಟು. ಇವಾಗ ನನಗೆ ಮತ್ತು ಮಗಳಿಗೆ ನೋಡ್ರಿ ಇಬ್ರಿಗೂ ಹಾಕ್ಕೊಂಡಿನಿ. ಜಾಸ್ತಿ ಮಾಡೋಕ್ಕೆ ಹೋಗಲ್ಲ ಎಲ್ಲರಿಗೂ. ನನಗೆ ಅದೊಂದು ನಾಲ್ಕು ಮಂದಿ ಕೈ ಅಳತಿ ಕುಂತು ಬಿಟ್ಟೈತಿ ನೋಡ್ರಿ. ಇಷ್ಟಿಷ್ಟು ನಾಷ್ಟ ಅಂತಂದ್ರೆ ಲೈಟಾಗಿ ಮಾಡಕತ್ತೀವಿ. ಚಾ ಅಂಕರ್ ಬೇಕೇ ಬೇಕ್ರಿ. ಈ ತಂಡ್ಯಾಗಂತ್ರೂ ಬಿಟ್ಟರೆ ನಡೆಯಲ್ಲ. ಅಲ್ಲ, ಅದು ಏನೂ ಹಾಕಿಲ್ಲ, ಬರೀ ಸಕ್ಕರೆ ಚಾಪುಡಿನೇ ಹಾಕೀನಿ. ಇನ್ನೊಂದು ಚೂರು ಕುದಿ ಬಂತಂದ್ರೆ ಅದು ಉಕ್ಕಂಗಿಲ್ಲ ರೀ. ಅವಾಗ ನಾನು ನಾಷ್ಟ ತೊಗೊಂಡು ಕೊಂಡಿರ್ತೀನಿ ಅಲ್ಲಿ ಹೋಗಿ. ಆಯ್ತಾ ಸ್ನೇಹ? ಮಗಳು ಫ್ರೆಶ್ ಆಗೋಕೆ ಹೋಗ್ಯಾಳ್ರಿ, ಬ್ರಷ್ ಮಾಡೋಕೆ ಹೋಗ್ಯಾಳ. ಒಂಚೂರು ಕುದಿ ಹಿಡಿತಂದ್ರೆ ಆರಾಮ್ಸೆ ಕಡಕ್ಕಾಗಿ ಕುದಿತೈತದು. ಈ ಥರ ಮಾಡ್ಬೇಕ್ರಿ ಚಾಕ. ದೊಡ್ಡ ಬೊಗಣ್ಯಾಗ ಇಟ್ಟು ನಾನು, ಅಂದ್ರೆ ಉಕ್ಕಂಗಿಲ್ಲ ಅಂತೇಳಿ. ಯಾಕಂದ್ರೆ ಇದು ಆಗತ್ತನ ಒಮ್ಮೆ ಇಲ್ಲೇ ನಿಂತ್ರ ನಾಷ್ಟ ಆರ್ಬಿಡುತ್ತೆ ರೀ, ತಣ್ಣಗಾಗುತ್ತೆ. ಏನು ಸ್ನೇಹ? ಅಪ್ಪ ಮಗಳದು ಮಾತು ಭಾರಿ ಸೀಕ್ರೆಟ್ ಇರ್ತಾವ ನೋಡ್ರಿ. ಏನಂತ ಕೇಳಿದ್ರಿ ಕಾಯಿನೇ ಅಂತ ಹೇಳ್ಬಿಡ್ತಾವ. ಕೈ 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 ಅಂತ. ಕುದಿಲ್ರಪ್ಪ ಚಾನು ಮಸ್ತಾಗಿ. ಬಾ ಸ್ನೇಹ, ನಾಷ್ಟ ತಗೋ ಬಾ. ಒರೆಸ್ಕೊ ಮಾರಿನಾ. ಬ್ರಷ್ ಮಾಡಿ ಬಂದಾಳ್ರಿ ಈಗ. ನಮ್ಮ ಮನ್ಯಾಗ ಉಪ್ಪಿಟ್ಟು ನೋಡ್ರಿ ಇವತ್ತಿನ ನಾಷ್ಟಕ್ಕೆ. ನಿಮ್ಮ ಮನೆಗೆ ಏನ್ರಿ ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಒಬ್ಬೊಬ್ಬರು ಡೈರೆಕ್ಟಾಗಿ ಅಡುಗೆನೇ ಮಾಡ್ತಾರೆ, ಬಟ್ ನಮ್ಮ ಮನೆಯವರು ಅಡುಗೆ ಮಾಡಿದ್ರೆ ಉಣ್ಣಲ್ಲ. ಅವ್ರಿಗೆ ನಾಷ್ಟ ಬೇಕೇ ಬೇಕು. ಇರ್ಲಿಲ್ಲ ಅಂದ್ರೆ ಒಂದು ಕಪ್ ಚಹಾ ಕುಡಿತಾರೆ ಕರೆ, ನಾಷ್ಟ ಬೇಕು. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇಲ್ಲೇನಿದು ಮನೆ ಕಾಣತ್ತದ ನೋಡ್ರಿ. ಈ ಮನೆ ಅವ್ರದ್ದು ಫಂಕ್ಷನ್ ಐತಿ. ಯಾವ ಫಂಕ್ಷನ್ ಅಪ್ಪ ಅಂತಂದ್ರೆ ಮದ್ವೆ ಫಂಕ್ಷನ್ನ. ಅಲ್ಲಿ ಹೊರಡ್ತಿದ್ದಾರೆ ನೋಡ್ರಿ ಎಲ್ಲ ಹೆಣ್ಮಕ್ಳು ಅದೆಲ್ಲನೂ ಕೂಡ. ಏನೇನೋ ಪೂಜೆ ಅದೆಲ್ಲನೂ ಕೂಡ ಮಾಡಿದ್ರಪ್ಪ ಇಷ್ಟೊತ್ತು. ಸೊ ನಾನು ಕೂಡ ಬಂದಿರಲಿಲ್ಲ ಇಲ್ಲಿ. ಇವಾಗ ವಿಡಿಯೋನ ತೊಗೊಳಕತ್ತಿದ್ದೀನಿ ನೋಡ್ರಿ ಫ್ರೆಂಡ್ಸ.
ಖೇಲೆಡಂಗ ಅಂತ ಅವ್ರ ಅಡ್ರೆಸ್ ಒಂಥರ ಇದೈತಿ ನೋಡ್ರಿ. ಬಟ್ ಇಲ್ಲಿ ಗಾಡಿ ಮಾಡ್ಯಾರ ನೋಡ್ರಿ, ಬಸ್ ಮಾಡ್ಯಾರ. ಸೊ ಎಲ್ಲರೂ ಆಲ್ಮೋಸ್ಟ್ ಆಲ್ ಹೋಗಿ ಕೂತಿದಾರ. ನೈಟ್ ಜರ್ನಿ ಅಂತ ಅನಿಸ್ತೈತಿ, ಭಾಳ ದೂರ ಐತಿ. ಈಗ 10, 10:30 ಆಗೈತಿ ನೋಡ್ರಿ. ಇವಾಗ ಬಿಡ್ತಿದಾರ ಕಾಣಿಸ್ತದ. ಯಾವ ಊರೇನಂತ ನನಗೂ ಅಷ್ಟೊಂದೇನು ಗೊತ್ತಿಲ್ಲ. ಬಟ್ ನಮ್ಮ ಓನರ್ ಅಂಟಿ ಹೇಳತ್ತಿದ್ರು, ಎದುರುಗಡೆ ಮನೆಯವ್ರದ್ದು ಮಗಳದು ಮದುವೆ ಐತಂತೇಳಿ. ಬೇರೆ ಊರಾಗೈತಿ ಮದುವೆ. ಖುಷಿ ಅಲ್ರಿ ಒಂಥರ ಮದ್ವೆ ಸಂಭ್ರಮ, ಅದು ಹೇಳಕ್ಕನೇ ಆಗಂಗಿಲ್ಲ, ಅಷ್ಟು ಚಂದ ಅಂತ ಅನಿಸ್ತೈತಿ. ಬಸ್ ನೋಡ್ರಿ, ಬೆಳಗ್ಗೆ ಬೆಳಗ್ಗೆನೆ ಇಲ್ಲೆಲ್ಲ ಒಂಥರ ನೋಡಕ್ಕನೇ ಖುಷಿ ಅನ್ನಿಸ್ತದೆ. ಮದುವೆ ಸಂಭ್ರಮ, ಎಲ್ಲ ರಿಲೇಟಿವ್ಸ್ ಅದೆಲ್ಲ ಬಂದಿರ್ತಾರ. ಸೊ ಅಲ್ಲೆಲ್ಲ ನೋಡ್ರಿ, ಚಾಗಿ ಎಲ್ಲ ವ್ಯವಸ್ಥೆ ಕೊಟ್ರು ಕಾಣಿಸ್ತದ ಬಸ್ನ್ಯಾಗ. ಈಗಂತೂ ಮದ್ವೆ ಸೀಸನ್ ಸ್ಟಾರ್ಟ್ ಆದವು ರೀ. ಇಲ್ಲಿ ನನ್ನ ಮಗಳು ನೋಡ್ರಿ, ಆಕಿನೂ ನಿಂತ್ಕೊಂಡು ಭಾರಿ ಖುಷಿ ಪಡಕತ್ತಾಳ. ಸ್ನೇಹ, ಇವತ್ತು ರವಿವಾರದ ನೋಡ್ರಿ, ರವಿವಾರ ದಿನದ ವ್ಲಾಗ್ ಇದು. ಭಾಳ ಜನ ಅದಾರ್ರಿ ಇನ್ನ ಆ ಕಡೆ ಮುಂದೆ ಕಾರು ಗೀರು ಎಲ್ಲ ಅದಾವ. ದೊಡ್ಡವ್ರ ಮನೆ ಮದ್ವೆ ಆಗಲಿ ಫಂಕ್ಷನ್ ಆಗಲಿ ನೋಡಕನೇ ಖುಷಿ ನೋಡ್ರಿ, ಅಷ್ಟು ಚಂದ ಇರ್ತದಲ್ಲ. ಭಾಳ ಬಸ್ ಒದರ್ಸಕತ್ತಿ, ಏನು ಇಷ್ಟು ಆವಾಜ್ ಬರತ್ತದಂತ ಬಂದು ನೋಡಿದೆ. ಮತ್ತು ನನಗೆ ಇವಾಗ ಅವು ಹೌದು ನಮ್ಮ ಓನರ್ ಅಂಟಿ ಇದ್ರಲ್ಲ ಮದುವೆ ಇರ್ಬೋದು ಅಂತೇಳಿ ಅನ್ಸಿತ್ತು ನೋಡ್ರಿ. ಎಕ್ಸಾಕ್ಟಾಗಿ ಗೊತ್ತಿರಲಿಲ್ಲ ಇದೇ ಡೇಟಿಗೆ ಐತೆ ಅಂತೇಳಿ. ಇವಾಗೆಲ್ಲ ಫಂಕ್ಷನ್ಗಳು ಒಂದ್ರ ಮ್ಯಾಗ ಒಂದು ಒಂದೊಂದ್ರ ಮ್ಯಾಗ ಒಂದು ಸ್ಟಾರ್ಟ್ ಆಗೇ ಆಗ್ತಾವ್ರಿ ಈಗ. ಹೆಂಗೆ ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ ಥರ ಇರ್ತದ, ಅದೇ ಥರ ಈಗ ಮದ್ವೆ ಸೀಸನ್. ಚಲೋ ದಿನಗಳು ಈಗ, ಮುಹೂರ್ತಗಳು ಸಾಕಷ್ಟು ಇರ್ತಾವಲ್ಲ. ನನ್ನ ಮದ್ವೆ ಸಂಭ್ರಮನೂ ಕೂಡ ಇದೇ ಥರ ಅಂತ ಅನಿಸ್ತೈತ್ರಿ. ಯಾಕಂದ್ರೆ ನನ್ನ ಮದ್ವೆ ಸೊಲ್ಲಾಪುರದಾಗಿತ್ತಲ್ಲ. ಸೊ ಅವಾಗೆಲ್ಲ ಒಂದೊಂದು ಫಂಕ್ಷನ್ದಾಗೂ ನಮ್ಮದು ಕೂಡ ಅದು ಸಿಂಪಲ್ ಇರಲಿ, ಗ್ರ್ಯಾಂಡ್ ಇರಲಿ, ನಮ್ಮ ಫಂಕ್ಷನ್ಗಳು ಕೂಡ ನೆನಪಾಗ್ತಾವಲ್ಲ. ಬೇರೆ ಊರಾಗ ಮದ್ವೆಗಳಿದ್ದಾಗ ಆ ಒಂದು ಸಡಗರನೇ ಬೇರೆ ರೀ. ಲಘು ಲಘು ತಯಾರಾಗಬೇಕು, ಎಲ್ಲರನ್ನೂ ಹೊಂದಿಸ್ಕೊಂಡು ಹೋಗ್ಬೇಕು, ಜವಾಬ್ದಾರಿಯಿಂದ ಎಲ್ಲರನ್ನೂ ಕ್ಷೇಮವಾಗಿ ಕರ್ಕೊಂಡೋಗಿ ಕ್ಷೇಮವಾಗಿ ಕರ್ಕೊಂಬರೋ ತನಕನು ಒಂದು ದೊಡ್ಡ ಜವಾಬ್ದಾರಿನೇ ಇರ್ತದೆ. ಹಾಂ, ಮದ್ವೆ ಹೊಂಟ್ರವರು. ನೀ ಇರ್ಲಿಕ್ಕಂದ್ರೆ ನಮ್ಮ ವ್ಲಾಗ್ ಇದನ್ನೇ ಆಗಂಗಿಲ್ಲಪ್ಪ ರಾಜಾ. ಎನರ್ಜಿ ಡಬಲ್ ಆಗುತ್ತೆ ನೀ ಬಂದೆ ಅಂದ್ರೆ ಪಿಲ್ಲೆ ನಮ್ಮ ವಿಡಿಯೋದೊಳಗೆ. ಇಲ್ಲೆಲ್ಲ ಗಂಡು ಗಂಡು ಮಕ್ಕಳು ಡಿಸ್ಕಸ್ ನಡ್ದದ ನೋಡ್ರಿ.
ಈಗೆಲ್ಲ ಮಂದಿ.
ದೊಡ್ಡದೈತ್ರಿ ಬಸ್, ಭಾಳ ದೊಡ್ಡದೈತಿ.
ಮಮ್ಮಿ.
ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ. ಅದ್ರ ಹೆಸರು ಏನೈತಿ ಬಸ್ಸಿಂದು?
ಶಿವಶಾಹಿ.
ಶಿವಶಾಹಿ, ಶಿವಶಾಹಿ ಅಂತ ನೋಡ್ರಿ. ಇದು ಪ್ರೈವೇಟ್ ಬಸ್ ಅಂತ
ಏ ಕರ್ನಾಟಕ ಬಸ್.
ಹಾಂ.
ಕರ್ನಾಟಕ ಬಸ್ ಐತಿ.
ಕರ್ನಾಟಕ ಬಸ್. ಏನಪ್ಪ ಇಷ್ಟೊತ್ತನ ವಿಡಿಯೋ ತೊಗೊಳಕತ್ತಾರ ಅಂತ ಅನ್ಕೊಂಡಿದ್ದಕ್ಕೆ ಹೋಗ್ಬೇಡ್ರಿ, ಒಂಥರ ಚೇಂಜ್ ಅನ್ಸುತ್ತೆ ನಿಮಗೂ. ಅದೇ ಅದೇ ನೋಡಿರ್ತೀರಲ್ಲ ಡೈಲಿ ರುಟೀನ್ದೊಳಗೆ ಇದೊಂದು.
ಇದು ಎಲ್ಲ ಮಂದಿ ಇದ್ರಲ್ಲೇ ನೋಡಿ.
ಇವಾಗ ಬೆಳಗ್ಗೆ ಬೆಳಗ್ಗೆ ಇನ್ನೂ ಒಂಚೂರು ಗೆಸ್ಟ್ಗಳು ಹಂಗೆ ಡೈರೆಕ್ಟೇ ಬಂದು ಬಸ್ಸಿಗೆ ಹತ್ತಕತ್ತಾರ್ರಿ. ನಾವು ನೋಡಾಕತ್ತೀವಿ ಎಷ್ಟೊತ್ತಾತ. ಸಿಟಿ ಊರಾಗೆಲ್ಲ ಇದೇ ಥರ ನೋಡ್ರಿ. ಹಳ್ಳಿ ಊರಾಗಾರ 8 ದಿನ 10 ದಿನ ಅಡ್ವಾನ್ಸ್ ಆಗಿನೇ ಮಂದಿ ಎಲ್ಲ ಬೀಗರು ಬಿಜ್ರು ಬಂದಿರ್ತಾರ. ಇಲ್ಲಿ ಆಲ್ಮೋಸ್ಟ್ ಆಲ್ ಫಂಕ್ಷನ್ದ ದಿನನೇ ಜಾಸ್ತಿ ಬರುವಂಥದ್ದು.
ಮಮ್ಮಿ.
ಮತ್ತು ಭಾಳಷ್ಟು ದೂರದವ್ರು ಇದ್ದಾರಂದ್ರೆ ಒಂದಿನ ನೈಟ್ ವಸ್ತಿ ಅಷ್ಟೇ. ಅದನ್ನು ಬಿಟ್ರೆ ಆಲ್ಮೋಸ್ಟ್ ಆಲ್ 8 ದಿನ 10 ದಿನ ಉಳ್ಕೊಂಡು ಇದು ಮಾಡೋರು ಇಲ್ಲಿ ಇಲ್ರಿ ಅಷ್ಟೊಂದು.
ಓಯ್.
ಯಾಕಂದ್ರೆ ನಾವು ಅನ್ನಪಟ್ಟಿ ಫಂಕ್ಷನ್ಗಳು ಮಾಡಿದ್ವಿ.
ಅದು ಬದಾಮ್ ತೆಗೆದ್ಕೊಡು.
ನನ್ನ ಮದುವೆ ಆದ್ಮೇಲೆ ನಮ್ಮದು ತುಂಬ ಕುಟುಂಬಲ್ಲ. ನಮ್ಮ ವಾಡ್ಯದಾಗ ಎಷ್ಟೋ ಫಂಕ್ಷನ್ಗಳು ಅದು. ಯಾರು ಈಗ 4 ದಿನ ಸಮಯ ಬಂದು ಯಾರೂ ನಿಂತಿಲ್ಲ ಮನ್ಯಾಗ. ಫಂಕ್ಷನ್ ಹಿಂದಿನ ದಿನ ಬರೋದು, ಫಂಕ್ಷನ್ ದಿನ ಎಲ್ಲ ಕಾರ್ಯಕ್ರಮ ಮುಗಿನ ಅವತ್ತೇ ಹೊರಟು ಬಿಡೋದು. ಹಿಂಗೆ ನೋಡ್ರಿ ಸಿಟಿ ಊರನ್ ಬಾಳೆ. ಹಳ್ಳಿ ಊರಾಗಾದ್ರೆ ಅಯ್ಯಯ್ಯೋ ಮದ್ವೆ ಮುಹೂರ್ತ ಐತಿ, ಕಾರ್ಯಕ್ರಮ ಐತಿ, ಕಾರಣ ಐತಿ ಮನ್ಯಾಗ, ಒಂದು ಒಬ್ಬರು ರಿಲೇಷನ್ ಬಂದಿಲ್ಲ, ಮಂದಿಲ್ಲ, ಮಕ್ಕಳಿಲ್ಲ ಅಂತಾರೆ ಊರ ಕಡೆ ಯಾರು ಅಡ್ವಾನ್ಸ್ ಬರ್ಲಿಕ್ಕಂದ್ರೆ. ಇಲ್ಲೆಲ್ಲ ಹಂಗಿಲ್ರಿ ಸಿಟಿ ಊರಾಗ.
ನರಬಿಂಚಿಗೆ ಯಾವಾಗ ಹೋಗೋಣ?
ನೆರ್ಬೆಂಚಿ, ನೆರ್ಬೆಂಚಿ, ನೆರ್ಬೆಂಚಿ. ಇವನಿಗಂತ್ರ ನೆರ್ಬೆಂಚಿ ಜಪಾನೇ ಹಿಡ್ದೈತಿ ನೋಡ್ರಿ. ಹೋಗೋಣಪ್ಪ ಹೋಗೋಣ.
ಯಾವಾಗ ಹೋಗೋಣ?
ಸರ್ವಂಟಿ ಪಾಪ ಬರ್ತಲ್ಲ, ಅವಾಗ ಹೋಗೋಣ.
ಇನ್ನೇನ್ರಿ ಪಾಪ ಬರಲ್ಲ.
ಬರ್ತೈತೆ ಅದು.
ಅದೇ ಈಗ ಬಂದೇತಲ್ಲ.
ಶ್ರೀ ಅಲ್ಲ, ಇನ್ನೊಂದು ಪಾಪ ಬರ್ತೀಗ, ಇನ್ನೊಂದು ಸಣ್ಣ ಪಾಪ ಬರ್ತೀಗ.
ಸೇಮ್ ಟು ಅಲ್ಲ?
ಹಾ.
ಸೇಮ್ ಟು ಅಲ್ಲ?
ಹ್ಞೂ, ಸೇಮ್ ಟು ಬರ್ತಾ. ಸರ್ವಂಟಿಗ ನೋಡು, ಸರ್ವಂಟಿಗ ಗಂಡ ಪಾಪ ಹೋಗುತ್ತಾ, ಹೆಣ್ಣು ಪಾಪ ಹೋಗುತ್ತಾ?
ಹೆಣ್ ಪಾಪ.
ಹೆಣ್ಣು ಪಾಪು.
ಹ್ಮ್.
ಮತ್ ನಿನಗೆ ಸ್ತ್ರೀಗೆ ತಮ್ಮ ಬರ್ತಾನ, ತಂಗಿ ಬರ್ತಾಳ?
ಎರಡು ಬರ್ತವೆ.
<laughs> ಒಂದ್ ಹೇಳ್ಬೇಕಪ್ಪ. ಮಜಾ ಐತಲ್ರಿ ಮಾತ.
ಶ್ರೀ.
ಮನ್ಯಾಗ ಒಂದು ಕೆಲಸ ಮಾಡ್ಲಿಕ್ಕಂದ್ರೂ ನಡೀತದ್ರಿ, ಇದು ಮಾಡ್ಲಿಕ್ಕಂದ್ರೆ ನಡೆದೇ ಇಲ್ಲ ನೋಡ್ರಿ ಫ್ರೆಂಡ್ಸ. ಇರೋದ್ರಾಗ ಒಂದು ಹೆಚ್ಚಿನ ಕೆಲಸವ ಇದಂತೂ. ಇತ್ತೀಚೆಗಂತೂ ನನಗೆ ಒಮ್ಮೆ ಮಾಡುನೇ ಬಂದಂಗೆ ಆಗ್ಬಿಡ್ತೈತಿ. ತಪ್ಲ ಕಡ್ಡಿ ಕಸರು ಹೆಂಗಾದ್ರೂ ಬಳದೇವು. ಮತ್ತು ನೋಡ್ರಿ ನೀರು ನಿಂತಾವ. ಮತ್ತು ಮಳೆಗಾಲ ಆದಂಗೆ ಆಗೈತಿ ಈಗಂತೂ. ನನಗಂತೂ ಕಸ ಹುಡುಗ ನೀರು ಹುಡ್ಗೋದು ಸಾಕು ಸಾಕಾಗಿ ಹೋಗ್ಬಿಟ್ಟೈತಿವ ನನಗಂತೂ ಖರೇನ. ಥಂಡ್ಯಾಗ ಇವು ನೀರ. ಮೊನ್ನೆ ಒಬ್ಬ ಸಿಸ್ಟರು ವಿಡಿಯೋಕ್ಕೆ ಕಮೆಂಟ್ ಹಾಕಿದ್ರು, ಸಿಸ್ಟರ್ ನೀವು ಯಾಕೆ ಅಷ್ಟು ಐರನ್ ಆಗ್ತೀರಿ, ನಿಮ್ಮ ಓನರ್ ಆಂಟಿ ಅವ್ರಿಗೆ ಹೇಳ್ರಿ, ಅವ್ರು ರಿಪೇರಿ ಮಾಡಿಸ್ತಾರಂತ ಹೇಳಿ. ನಾವು ಬಂದು 2 ವರ್ಷ ಆಯ್ತು ರೀ, ಆಲ್ರೆಡಿ ಹೇಳೀವಿ.
ಅವ್ರೇನು ರಿಪೇರಿ ಗಿಪೇರಿ ಏನೂ ಮಾಡಿಲ್ಲ. ಆಮೇಲೆ ಇಲ್ಲಿ ನೀರ ಬೆಳಗ್ಗೆನೇ ಚಾಲು ಮಾಡ್ಯಾರ್ರಿ ಮೋಟ್ರು. ಒಮ್ಮೊಮ್ಮೆ ನಸುಕಿನ್ಯಾಗ ಮಾಡ್ತಾರ, ಒಮ್ಮೆ ಮಧ್ಯಾಹ್ನ ಮಾಡ್ತಾರ, ಒಮ್ಮೊಮ್ಮೆ ರಾತ್ರಿ ಮಾಡ್ತಾರ. ಟೈಮ್ ಇಲ್ಲ. ನಾವು ಥಂಡ್ಯಾಗ ಲಗುಟ್ ಹೊರಗೆ ಬರಂಗಿಲ್ಲ. ಸೊ ನಾವು ಮಕ್ಕೊಂಡಿವಿ. ಈಗ ಮೋಟ್ರು ಚಾಲು ಮಾಡಿರ್ತಾರ, ಒಳಗೆ ಬಂದ್ ಮಾಡ್ಬೇಕೇನಿಲ್ರಿ, ಬಂದ ಮಾಡಿಲ್ಲ. ಎಲ್ಲ ಅದು ತುಂಬಿ ಅದು ತುಂಬಿ ಅದು ತುಂಬಿ ಎಲ್ಲ ನೀರು ಬಿದ್ದು ಸೌಂಡ್ ಬಂತಂತೇಳಿ ನಾ ಎದ್ದು ಬರೋಷ್ಟೊತ್ತಿಗೆನೆ ಅಲ್ಲೆಲ್ಲ ಆಲ್ರೆಡಿ ಮೋಟ್ರ್ ಚಾಲು ಇರುತ್ತೆ. ಮೋಟ್ರು ಬಂದ್ ಮಾಡಿದ್ರೂ 10 ನಿಮಿಷ ಆದರೂ ಕೂಡ ನೀರ ಸೋರ್ತಾವಲ್ಲ ಟಾಕ್ಯಾಗ. ಮೊನ್ನೆ ಒಬ್ರು ಸಿಸ್ಟರ್ ಬಕೆಟ್ ಇಡ್ರಿ, ನೀರು ವೇಸ್ಟ್ ಆಗಂಗಿಲ್ಲ, ಚೆಲ್ಲಂಗಿಲ್ಲ ಅಂತೇಳಿ. ಆಲ್ಮೋಸ್ಟ್ ಆಲ್ ಒಂದು ಅರ್ಧ ಬ್ಯಾರಲ್ದಷ್ಟು ನೀರು ಚೆಲ್ತಾವೆ. ಅವ್ರು ಯಾವಾಗ ಮಾಡ್ತಾರೆ ನಮಗೂ ಗೊತ್ತಿರಂಗಿಲ್ಲ. ಅದು ಒಮ್ಮೆ ನೀರು ತಳ ಬೀಳತ್ನಾಗ ನನಗೆ ಅವಾಗ ಆವಾಜ್ ಬಂದು ನಾನು ಹೊರಗೆ ಬಂದೆ. ಯಾಕಂದ್ರೆ ತಂಡ್ಯಾಗ ನಾವು ಹೊರಗೆ ಬರಂಗಿಲ್ಲ ರೀ, ಎದ್ದಿದ್ರು ಅಲ್ಲೇ ಕುಂತಿರ್ತೀವಿ ಗುಡಿಸ್ಕೊಂಡು. ಇವತ್ತು ರವಿವಾರನೂ ಇತ್ತು, ಸುಟ್ಟಿನೂ ಇತ್ತು. ಹಾಗಾಗಿ ನಾವು ಸ್ವಲ್ಪ ಲೇಟಾಗಿನೇ ಎದ್ದೀವಿ. ಆವಾಜ್ ಬಂತಂತೇಳಿ ನೋಡಿದೆ, ಮತ್ತೆ ಫೋನ್ ಹಚ್ತೆ ಆಂಟಿಗೆ ಬಂದ್ ಮಾಡ್ರಿ ಅಂತೇಳಿ. ಈಗ ಅವರು ಚಾಲು ಮಾಡಿರ್ತಾರ, ಮತ್ತು ಇಷ್ಟೊತ್ತಿಗೆ ಬಂದ್ ಮಾಡ್ಬೇಕಂತೇಳಿ ಬಂದನು ಮಾಡಂಗಿಲ್ಲ. ಈ ನೀರಿನ ಸಂಬಂಧ ಸಾಕು ಸಾಕಾಗ್ಬಿಟ್ಟೈತ್ರಿ. ಇಷ್ಟು ದಿನ ಮಾಡೀನಿ, ಈಗ ಕೈಯ ಕಾಲ ಈ ಥಂಡಿಗೆ ಒಂದು ಸೌಂಡ್ ಹಿಂಗೆ ಜುಮ್ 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 ಅನ್ನಂಗಾಗಿ, ಈ ಥಂಡಿಗೆ ನಡಗ್ದಂಗೆ ಆಗಿ ಹೊಟ್ಟೆ ಕಿಬ್ಬೊಟ್ಟೆ ಜಾಸ್ತಿ ಬ್ಯಾನ್ ಆಗಕತ್ತದ್ರಿ. ಈಗ ಕಸ ಎಲ್ಲ ಹತ್ತಿ ಮಾಡೀನಿ, ಹತ್ತಿ ಮಾಡ್ಕೊಂಡು ಕೇಸಿ ಇಲ್ಲಿ ತುಂಬ್ಕೊಂಡೀನಿ. ಈಗ ಇದನ್ನೆಲ್ಲ ಇಲ್ಲಿಂದ ಹಿಡ್ಕೊಂಡು ಅಲ್ಲಿ ತನಕ ನೀರು ಅವು ನೋಡ್ರಿ ಎಷ್ಟು ಬಿದ್ದಾವ ನೀರೆಲ್ಲ ತಳಗ, ಅಷ್ಟು ನೀರು ಬಿದ್ದಾವ. ಅಲ್ಲಿ ಹೋಗಿ ಇದು ಅಲ್ಲಿ ಹುಡುಗ್ಬೇಕ, ಅಲ್ಲಿ ಹುಡ್ಗಿನಿ ಕಸನ ಅದನ್ನ ತುಂಬ್ಕೋಬೇಕಂದ್ರ ಲಕ್ಷ್ಮೀನೇ ಒಗ್ಗರಣೆ ಒಗ್ದಾಕ್ ಹೋಗ್ಯಾಳ್ರಿ. ನುರುತ್ನಾಗ ಹಿಂಡಿಲ್ಲ, ಎಲ್ಲ ಸೀರೆ ಇದೆಲ್ಲ ಸೀರೆ ನೀರು ಪರ್ಕರ್ದ ನೀರು ಎಲ್ಲ ತಳಗ್ ಬೀಳಕತ್ತಾವ. ಮತ್ತು ನಾ ತಳಗ್ ಕುಂತ ಮ್ಯಾಗ ಅದೆಲ್ಲ ತಲೆ ಮ್ಯಾಗ ನೀರು ಬೀಳ್ಸ್ಕೊಳೋದು ಯಾಕೆ ಬೇಕಾಗೈತೆ, ಗಾಳಿ ಹೊಡಿಲ್ಲ ಅಂತೇಳಿ ಮತ್ತು ಈ ಕಡೆ ರಸ್ತೆ ತುಂಬ್ಕೊಂಡಿನಿ. ಈಗೆಲ್ಲ ಓಷ್ಟು ತೊಗೊಂಡು ಆ ದಂಡಿಗೆ ಹಚ್ಬೇಕು ನೋಡ್ರಿ ಈ ದಂಡಿಲಿಂತ. ನಿಜವಾಗ್ಲೂ ಒಂದೊಂದು ಸರಿಗ ಮತ್ತು ನಾವು ಮನುಷ್ಯರೇ ಅಲ್ರಿ, ನಾವು ಮನೆ ಬಾಡ್ಗೆ ಇದೀವಪ್ಪ ಅಂತಂದ್ರೆ ಮತ್ತು ನಾವೇನು ರೋಬೋಟ್ ಏನಲ್ಲ, ನಮ್ಮ ಮನೆಗೇನು ಎಲ್ಲದಕ್ಕೂ ಮಷಿನೇ ಕೆಲಸ ಮಾಡಲ್ಲ, ನಮ್ಮ ಮನೆಗೆ ನಾಳಿಲ್ಲ, ಎಲ್ಲನೂ ನಾನೇ ಮಾಡ್ತೀನಿ. ಇಷ್ಟು ಅಳು ಬರಕತೈತಿ ನನಗಂತ್ರೂ, ನನ್ನ ಮ್ಯಾಗ ನನಗೆ ಸಿಟ್ಟು ಬರಕತೈತಿ ನಿಜವಾಗ್ಲೂ ಹೇಳ್ಬೇಕಪ್ಪ ಅಂತಂದ್ರೆ. ಕೈಕಾಲು ನಡ್ಕ ತರ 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 ಅಂತವ್ರಿ ನನಗಂತ್ರು ಈ ಸದ್ಯಕ್ಕೆ. ಬಂದ್ ಮಾಡಿದ್ರೆ ಆಗುತ್ತಾ ಖರೇ, ಸಾಕು ಸಾಕಾಗಿ ಹೋಗ್ಬಿಟ್ಟೈತಿವ. ನಾವು ಕೆಲಸ ಮಾಡ್ತೀವಿ, ಮ್ಯಾಗ ಬಾಡಿಗೆ ಇದೀವಿ ಅಂತಂದ್ರೆ ನಾವು ಮನುಷ್ಯರೇ ಅಲ್ರಿ, ನಾವೇನು ದನ ಪನ ಅಲ್ಲಲ್ಲ, ಸರಿನಾ? ನೋಡ್ರಿ ನೀರ ಎಷ್ಟು ನೀರ ಹಂಗೆ ಇಲ್ಲಿನೂ ಸೋರಕತೈತಿ, ಇಲ್ಲಿ ತೋರ್ಸ್ಬಾ, ಇಲ್ಲಿನೂ ನೀರ ನೋಡ್ರಿ, ಇಲ್ಲಿ ನೀರು ಸೋರಕತ್ತಾವ.
ಅದೇನೋ ಗೊತ್ತಿಲ್ಲ, ಇಲ್ಲಿ ಪೈಪ್ನ್ಯಾಗ ಲೀಕ್ ಆಕತ್ತಾವ ನೀರು. ಈ ನೀರೂ ನೋಡ್ತಿರ್ಬೋದು ನೀವು ಇಲ್ಲಿ. ಇದಾಗುತ್ತಾ savita sister ಹಣೆ ಬರಂತ ನೀವು ಅನ್ಕೋಬೋದು. ಏನು ಮಾಡ್ರಿ, ಈ ಪೈಪ್ನ ನೀರು ಬಿಟ್ಟಿದ್ದು ನೀರಂತೂ ಒಮ್ಮೊಮ್ಮೆ ದಬ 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 ನೀರು, ಪ್ರೆಷರ್ ನೀರು ಹೆಂಗೆ ಬರ್ತಾವ ಹಂಗೆ ಚೆಲ್ತಾವ್ರಿ. ಅದು ಬೋರಿನ ನೀರು ಚಾಲೂ ಮಾಡ್ಯಾರಲ್ಲ, ಇಲ್ಲೊಂದು ಹೋಲ್ ಐತೆ ನೋಡ್ರಿ. ಮೂರು ಟಾಕಿ ತುಂಬಿದ ಮ್ಯಾಗ ಚೆಲ್ತಾವ. ಅದು ತುಂಬಿದ ಮ್ಯಾಗೂ ಫೋನ್ ಮಾಡಿ ಹೇಳಿದ್ನಪ್ಪ ಅಂದ್ರೆ ಅಷ್ಟು ನೀರು ಒಳ್ಳಿ ಚೆಲ್ಲೇ ಚೆಲ್ತಾವ್ರಿ. ಏನು ಮಾಡೋಕ್ಕಾಗಲ್ಲ. ನಮ್ಮ ಹತ್ರ ಇರೋದು ಒಂದು ಬಕೆಟು ಈ ಜಳಕಕ್ಕೆ ಯೂಸ್ ಮಾಡ್ತೀವಿ, ಇನ್ನೊಂದು ಬಕೆಟಲ್ಲಿ ಒಂದು ಗಿಡ ಹಚ್ಬೇಕಂತ ಅದ್ರಾಗ ಮಣ್ಣು ಹಾಕೀನಿ. ಇಷ್ಟು ನೀರು ನಿಂತಾವೆ ನೋಡ್ರಿ ಸದ್ಯಕ್ಕೆ. ಇದು ಹುಡ್ಗದ್ರಾಗ ಗೊನ್ನಿಗೂ ಆಮೇಲೆ ಇಳಿತೈತಿ ನಂದಂತ್ರಿ ಸದ್ಯ. ಒಂದು ಬಕೆಟ್ ಇಟ್ರದ್ದು ಏನು ಆಟಪಾಗಲ್ರಿ ನೀರಿದು ತುಂಬಿದ ಮ್ಯಾಗ. ಇಲ್ಲಿ ನೋಡ್ರಿ, ಅರ್ಧ ಬ್ಯಾರಲ್ ನೀರು ಅಷ್ಟು ಹುಡ್ಕೋತ ಹೋಗ್ಬೇಕು. ಅಲ್ಲಿ ನೋಡ್ರಿ, ಲಕ್ಷ್ಮಿ ಅರ್ಬಿ ಹಾಕ್ಯಾಳ, ಎಲ್ಲ ನೀರು ಸೋರಕತ್ತಾವ. ಈಗ ಜರ ಬಂದಾಗ್ಯಾವು. ನೈಟಂದು, ಪರ್ಕರ್ದಂದು, ಸೀರೆಂದು ಎಲ್ಲ ನೀರು ತಳಗ ಕಾಣಿಸ್ತಿರ್ಬೋದು ನಿಮ್ಗೆ ನೋಡ್ರಿ. ಅದಕ್ಕೆ ಅಲ್ಲಿ ನಾನು ಅದು ಕಸ ಎಲ್ಲ ದಬ್ಬಿ ನೋಡ್ರಿ, ಅದನ್ನ ತುಂಬಕ್ಕೆ ಹೋಗಲ್ಲ ಈಗ, ಆಮೇಲೆ ಮಾಡ್ತೀನಿ. 2 ವರ್ಷನೇ ಹೋಗೈತಿ, ಇನ್ನೇನು 2-3 ತಿಂಗಳ ಹೆಂಗಾರ ಎಕ್ಕರ್ಲಾಡಬೇಕ್ರಿ ಮತ್ತು. ಆದ್ರೆ ಮೊನ್ನೆ ಒಬ್ರು ಅಂದಿದ್ರಲ್ಲ, ಕರೆಕ್ಟ್ ಅವ್ರು ಅಂದಿದ್ದನು. ಬಟ್ ಇಲ್ಲಿದು ವಾತಾವರಣ, ಇಲ್ಲಿದು ಪರಿಸ್ಥಿತಿ ನನಗೆ ಗೊತ್ತಿರುತ್ತಲ್ಲ. ಸೊ ಹಾಗಾಗಿ ಅವರಿಗೂ ಮತ್ತೆ ಹೇಳಿದ್ರೆ ಆಯಿತು, ಮತ್ತು ಕರೆಕ್ಟೂ ಹೇಳ್ಯಾರ, ಅವ್ರದ್ದೇನು ತಪ್ಪಂತಲ್ಲ. ಬಟ್ ನೋಡ್ರಿ, ಇದೆಲ್ಲ ಈ ನೀರಿಂದ ಹಣೆ ಬರ ಹೆಂಗೈತಿ. ಹುಡ್ಗದ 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 ಹಣೆ ಬರ. ಕುಂತ ಹುಡುಕ್ತೀನಿ ರೀ, ಬಗ್ ಹುಡ್ಗತನ. ಈ ಥಂಡಿಗೆ ಎಲ್ಲ ರೀತಿಯಿಂದನೂ ಜಗ್ಗಿ ಮೈಕೈ ನೋವು ಭಾಳ.
रात्री दुखत होतं की मग तू काम करायला लागली.
फोन करते मग.
तो करते की
मग
रात्री काय दुखत होते, मग तो काय करते की आम्ही करता.
मग तसंच पडते की ते नाहीतर
मग काम आम्ही करता की गं.
हा.
मग काम आम्ही करता की तो का करते? घे पहिला.
ಹುಡುಗದ್ರಾಗ ಒಳ್ಳೆ ಇದ್ರ ಇದ್ರ ಬರ್ತದ್ರಿ ನೀರ.
रागच येत आहे.
ಮತ್ತಂದ್ರೆ ಏನು ನೋಡಿ.
मम्मी.
ನಾಲ್ಕೈದು ಕಡ್ಡಿ ಬರ್ಗಿ ಹೋಗ್ಯಾವು ಇಲ್ಲಿ ಬಂದ್ಮ್ಯಾಗ.
ಓಯ್.
ಅಯ್ಯವ್ವ.
ಮಾ.
ಓ.
ಕ್ರಿಸ್ಮಸ್ ಬರುತ್ತಾ?
ಹಾ.
ಕ್ರಿಸ್ಮಸ್ ಹಾಡು ಯಾವಾಗ ತಗೊಳ್ಳೋಮು?
ಓ.
ಕ್ರಿಸ್ಮಸ್ ಝಾಡ್ ಯಾವಾಗ ತಗೊಳ್ಳೋಮು?
ನಾಳೆ ಕ್ರಿಸ್ಮಸ್ ಅಲ್ರಿ, ಸೋಮವಾರ ನನ್ನ ಮಗನಿಗೆ ಕ್ರಿಸ್ಮಸ್ ದಾಡ್ಬೇಕಂತ. ನೋಡೋಣ.
ಅದು ಝಾಡ್ ಝಾಡ.
ಅದೇ ಅದೇ ಜಾಡನೆ.
ಕ್ರಿಸ್ಮಸ್ ಝಾಡ.
ಹಾ.
ಮಮ್ಮಿ.
ಓ.
ಕ್ರಿಸ್ಮಸ್ ಗಿಡ.
ಕ್ರಿಸ್ಮಸ್ ಗಿಡ.
ಅದೇ ಅದೇ.
त्याला काय लागतात का? ಆ.
ಸಾಲೆ ಸಾಲ್ಯಾಗ ಮಾಡ್ತಾರ. ಯಾ ಬೈ, काय आमचं हणे बरं तेच आहे, करायचं करायचं करायचं. बास झाले खरंच. रडी यायला लागले सकाळी सकाळी मला.
काय तर बाई.
ದಮ್ಮ ಬಗ್ಗೆ ಕಸ व्हायला लागले मला. बोलत बोलत ते घ्यायला लागले श्वास कोंडवल्यासारखं. ಇಂತ ಅಜ್ಜಿದೇರಾರು ನೋಡ್ರಿ ಮೊಮ್ಮಗಳು ಎಬ್ಬಸಿ. ಅವ್ರ ರೆಡಿ ಆಗ್ಯಾರ, ತೋರ್ಸ ಅಜ್ಜಿಗ. ಅಜ್ಜಿ ಅಜ್ಜಿ ಫುಲ್ ಬಿಜಿ ಅದಾರಿ ಸದ್ಯಕ್ಕ.
ಎಲ್ಲಿ ರೆಡಿ ಇಲ್ಲ. ಬಾಯ್. ಏನ್ ರೆಡಿ?
काय झालं? शिलाई घालायचे हे पण ढिल्ल झाले. परवा बरोबर झालं होतं की.
नाही, ढिल्लं झालंय.
हा, स्लीव का छातीमध्ये?
इथं फक्त.
स्लीव मध्ये.
एवढं.
मग तुम्ही घालूनच बघ, ನೀವು ಹಾಕೊಂಡೇ ನೋಡ್ರಿಲ್ಲ.
अर्धा घालून गेले पण धुतलं पण.
धुतल्यावर हे झालंय का?
ಹ್ಮ್.
धुत ಮತ್ತೆ ಅದಕ್ಕೆ ಆಕೆಗೆ ತೊಡಿಬೇಕು ಗುಂದರ್ಸದ್ ಬಾಯ್ ಕಡೆ.
ಅಜ್ಜಿ ಮೊಮ್ಮಗಳು ಮ್ಯಾಚಿಂಗ್ ಆಗಿರಿ ಇವತ್ತು. एक ಶಾರ್ಟ್ ವಿಡಿಯೋ ಕರ್ತಿದ್ದು ಹೋಗಲ್ಲ.
ನಿಮ್ಮ ಮಮ್ಮಿದು ಇದು ಮಾಡು.
ಇದನ್ನ ಹುಡುಕ್ತೀನ್ರಿ ಇದನ್ನೆಲ್ಲ ಈಗ. ಇದು ಏನ್ ನನಗಂತೂ ಇದು ಸಾಕ್ ಸಾಕಾಗ್ಬಿಟ್ಟೈತಿ. ಹುಡ್ಗದ ಹುಡುಗದ ಹುಡುಗದ.
ಹೌದ, ಭಾಳ ಕಂಟ ಬರ್ತದ.
ಮತ್ತಂದ್ರೆ एकदा पहिला झाडले, पाना तिकडं घातले आणि लक्ष्मीचं कापड सगळं पाणी गळायला लागले बघा. ಗಾಲ್ ತುಂಬೇಕಂದ್ರ ಮೈಮ್ಯಾಗ ನೀರ್ ಸೊರಸ್ಕೊಂಡು ತುಂಬದದತ್ತೆ ಬಿಟ್ಟಿದ. ಈಗ ಪೈಲ ಓಟು ಅಲ್ಲಿ ನೀರ ಕಡೆಗೆ ಹಚ್ತೀನಿ.
<laughs>
ಅದ್ರ ಅರ್ಬಿ ಒಣಗಿದ ಮ್ಯಾಗ ಅಲ್ಲಿ ಹೋಗಿ ಪಿಶ್ವ್ಯಾಗ ತುಂಬ್ತೀನಿ. ಬಗ ದಮ್ ಕಸ ಎಲ್ಲ ಆಗಲೆ ಮಾತಾಡ್ಕೋತ ಮಾತಾಡ್ಕೋತ.
म्हातारी.
ಮಾತಾಡಿನೇ.
म्हातारी झाली तुझी मम्मी.
ಹಾ, ಮನ್ಸೆ ಮುದುಕರು ಇರ್ಲಿ, ಯಾರಿಗಾರ ಇರ್ಲಿ, ಒಂದಿನ ಮಾಡ್ರಿ ಅತ್ತಿ ಸೊಸಿ ತೀರ್ತದ ನಿಮ್ಗೆ ಇಲ್ಲಿ ಬಂದು. ಇದು ಏರದ, ಇದು ಇಳುವದ. ಹಿಂಗೆ ಹೊಡ್ದಂಗೆಲ್ಲ ಹೊಡ್ದಂಗೆಲ್ಲ ಅದು ತಳಗ್ ಮತ್ ಬರ್ತಾವ. ಫೈಟಿಂಗ್ ಆಡ್ದಂಗ ಆಗ್ತದ, ಯುದ್ಧ ಮಾಡ್ದಂಗ.
ನಮ್ ಪಾರ್ಗೋ ಮ್ಯಾಗ ಇರ್ಲಕ್ ವಲ್ಲ ಅಂದ್ರಲ್ಲ.
ಹಾ, ನಿಮ್ ಪಾರ್ಗೋರ್ ಇಲ್ಲ ಅಂದ್ರ ನಾವು ಬಂದೆವು.
ಹಾ, ಪಾರ್ಗೋ ಬಂದಿಲ್ಲ, ಮಗ ಬಂದಾಳ.
ಯಾರು ಇರ್ಲಕ್ಕ, ನಾವ್ ಬಿ ಮನುಷ್ಯರಿದ್ದೇವಲ್ಲ.
ಹೋರಿಗಳು.
ಹಾ.
ಹೋರಿಗಳು ಮಾಡ್ತಾವ, ಸಸ್ಯರ್ ಮಾಡಲ್ಲ.
ಹಾ, ಇದು ನೀವು ಸಸ್ತ್ಯಾರು ಆತಿದ್ಯಾರು ಕುಂಡ್ರಿ, ನಮ್ಮ ಮಕ್ಳು ಮಾಡಿ ಹೈರಾಣತ್ತೇವು. ಹಾ, ನೀವು ಆಯ್ತಾ ಬಂದ್ ಅರ್ಬಿ ಹಾಕ್ ಹೋರಿ, ಜಗಳ ಮಾಡತ್ತೀನ್ರಿ ಈಗ ಇವ್ರ ಕೂಡ ಕರೇನಿ. ಎಲ್ಲ ಇಟ್ಟೆಲ್ಲ ವಾಪಸ್ತಾರ. ಒಂದ್ ದಿನ ರೀ ಅಕ್ಕ ಒಬ್ಬೇಕ್ ಹೈರಾಣಿಗ ಇರಲ್ಲ.
ಆಕೆಗೆ ಒಂದ್ ತಿಂಗಳು ಇರ್ತದಲ್ಲ ಕೆಳಗ.
ತಳಗೇನ್ ಇಬ್ರು ಇದ್ರಿ ಮನಾರ್, ಅಲ್ಲೇ ನೀರು ಬರ್ತಾವ, ಏನ್ ಬರ್ತಾವ? ನೀರಿಲ್ಲ ನಡಿ ಇಲ್ಲ. ಇಲ್ಲಿ ನಂಗೆ ಮಾಡಬೇಕಲ್ಲ ಹಣೆ ಬರ. ಎಲ್ಲ ಸ್ವಚ್ಛ ಮಾಡಿದ್ಮ್ಯಾಗ ನಮ್ಮ ಅಂಟಿಗೆ ಮಾತಾಡಕ್ ಭಾರಿ ಮಜಾ ಬರ್ತದ.
ಓಕೆ ರೀ, ವಿಡಿಯೋ ಲೆಂತಿ ಆಗುತ್ತಾ, ಆಮೇಲೆ ಸಿಗ್ತೀವಿ. ಆಂಟಿ ಇವೆರಡು ಬ್ಲೌಸನ್ನು ಒಂಚೂರು ಮೈಯಾಗ ಬರೋಬ್ಬರಿ ಐತ್ರಿ, ಸುತ್ತಳತಿ ಸ್ಲೀವ್ನ್ಯಾಗ ಲೂಸ್ ಆಗ್ಯಾವಂತ. ಸೊ ಹಾಗಾಗಿ ಅದು ಏನೈತ್ರಿ, ಅದು ದಡಿ ಸೀರೆ, ದಡಿ ಜಂಪರ್ ಐತ್ಲ, ಅದೀಗ ಬೇರೆ ತಂದು ಕೊಟ್ರೆ. ಇದು ನಾನೇ ಹೊಲ್ದಿದ್ದು. ಮೊನ್ನೆ ಹಾಕೊಂಡು ನೋಡಿದ್ರೆ ಕರೆಕ್ಟ್ ಐತೆ ಅಂತೇಳಿ ಒಯ್ದಿದ್ರು. ಯಾಕೋ ಇವತ್ತು ಸ್ವಲ್ಪ ಲೂಸ್ ಆಕತ್ತದ, ಎಡ್ಡು ಹಿಡಿ ಅಂತ ಕೊಟ್ಟು ಹೋಗ್ಯಾರ. ಅದನ್ನು ಹಿಡಿಬೇಕು. ಹಾಗೆ ನೋಡ್ರಿ, ಈಗ ನಾನು ಅದೆಲ್ಲನೂ ಕೂಡ ಹುಡುಗಿ ಬಂದೆ. ರಗಡ್ ರಗಡ್ ಆದಂಗೆ ಆಗ್ಬಿಡ್ತು ಕರೆ. ನಾ ಅದು ನೋಡೋಕೆ ಸ್ವಲ್ಪ ಅನಿಸ್ತಿರ್ಬೋದು ರೀ, ಆದ್ರೆ ನಿಜವಾಗ್ಲೂ ಈಗಂದ್ರೆ ನನಗೆ ಒಂಥರ ಕೈಕಾಲು ನಡುಕ ಬಂದಂಗೆ ಆಕತ್ತಾವ. ಎಲ್ಲರೂ ಅವ್ರು ಅಂತಾರೆ, ಆಂಟಿ ಸಣ್ಣ ವಯಸ್ಸಿನಾಗ ಹಿಂಗೆ ಮಾಡ್ತಿದ್ದೇನೆ, ಮುದುಕಿ ಆಗಿದ್ದೇನೆ ಅಂತೇಳಿ. ಆರಾಧರು ಇರಲಿ ಮುದುಕರು ಇರಲಿ, ಎಲ್ಲರಿಗೂ ಆರೋಗ್ಯ ಅನ್ನೋದು ಒಂದೇ ಅಲ್ಲ. ಬಟ್ ಆಲ್ಮೋಸ್ಟ್ ಅಲ್ಲಿ ಅನಿಸ್ತದ ಈ ವಯಸ್ಸಿನಾಗ. ಬಟ್ ಏನೋ ಆವಾಗಿನ ಮಂದಿನೇ ಗಟ್ಟಿ ಇರ್ತಾರೆ ರೀ. ಅವಾಗಿನ ಮಂದಿ ಊಟ, ಅವಾಗಿನ ಮಂದಿ ಲೈಫ್ ಸ್ಟೈಲ, ಎಲ್ಲ ಈಗ ನಮಗೆಲ್ಲಿ ಸಿಗ್ಬೇಕು ರೀ? ಎಲ್ಲ ಫುಡ್ಡ ಎಂಥವು ಸಿಗ್ತಾವೆ ನಿಮ್ಗೆ ಕೂಡ ಗೊತ್ತೈತಿ. ಅವಾಗ 10 12 ಹಡಿತಿದ್ರು. ಇವಾಗಿನ ಕಾಲದಾಗ ಒಂದೆರಡು ಮಕ್ಳು ಹಡಿಬೇಕಂದ್ರೆ ಅವರು ಮಕ್ಳು ವೇಟ್ ಎಷ್ಟಿರುತ್ತಲ್ಲ ಅಷ್ಟು ವಜನಿ ರೊಕ್ಕ ಹಾಕಿ ಮಕ್ಳನ್ನ ಕೊಂಡ್ಕೊಂಡಂಗೆ ಈ ಸದ್ಯಕ್ಕೆ ಎಲ್ಲ ಕಾಲುಗಳು ಬಂದಾವ. ಯಾಕೋ ಮೊನ್ನೆ ಲೈಟಾಗಿ ಚಿಕನ್ಗುನ್ಯ ಬಂದು ಹೋದಂಗಿಂದ ಸ್ವಲ್ಪ ಸುಸ್ತು ಅನ್ನೋದು ಭಾಳ ಆಕತೈತಿ. ನಾನು ಅಂದ್ರೂ ಕೆಲಸಗಳ್ನ ಮಾಡ್ತೀನಿ, ಇಲ್ಲ ಅನ್ನಂಗಿಲ್ಲ. ಮತ್ತು ನಾನು ಮಾಡ್ಲಿಕ್ಕೆ ನಮ್ಮ ಮನ್ಯಾಗ ಯಾರೂ ಮಾಡಂಗಿಲ್ಲ, ನಿಮ್ಗೆ ಗೊತ್ತಲ್ಲ. ಸೊ ಯಜಮಾನ್ರು ಅಷ್ಟೊಂದೇನು ಎದ್ರಾಗೂ ಹೆಲ್ಪ್ ಮಾಡೋರಲ್ಲ ಅವರು. ಮಕ್ಕಳು ಸಣ್ಣವ್ರು ಅದಾರ, ಸಣ್ಣ ಪುಟ್ಟ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಹೆಲ್ಪ್ ಮಾಡ್ತಾರೆ ಅವಾಗವಾಗ. ಸೊ ಪರವಾಗಿಲ್ಲ, ಸಾವಕಾಶ ಆದ್ರೂ ನಿಧಾನವಾದ್ರೂ ಚೆಕ್ ಮಾಡ್ಬೇಕನ್ನೋದು ನಂದು. ಈಗ ಕುಂತೀನಿ, ನೀರನ್ನು ಕಾದವ್ರಿಯಾ.
ಮಮ್ಮಿ, ನಾ ಅಲ್ಲಿ ಆಡ್ತಿ.
ಗಲಾಟೆ ಮಾಡಬೇಡ್ರಿ ಇಬ್ರು, ಸುಮ್ಮ ಮಾಡ್ರಿ.
ಅವ್ವ, ते रवा रवामध्ये बांगड्या घालायला लागलाय.
ಏನು ಮಾಡ್ದ? ಏ ಗಪ್ಪು, ಇವತ್ತ ರವಿವಾರ ನೋಡ್ರಿ, ಇಬ್ಬರದು ಕೆಟ್ಟ ಗಲಾಟೆ ಮಾಡ್ತಾರೆ ಇವರು.
छापा घाल.
ಈಗ ಚಾನು ಆರ್ತೈತಿ, ಒಂದು ಸ್ವಲ್ಪ ಒಂದು ಅರ್ಧ ಕಪ್, ಒಂದು ಅರ್ಧ ಬಟ್ಲ ಚಹಾ ಕುಡಿದು ಸ್ವಲ್ಪ ಆರಾಮಂತ ಅನಿಸ್ತೈತಿ.
चलिए मला बांगड्या दे.
ಏನೋ ಒಂಥರ ರಿಲ್ಯಾಕ್ಸಾಗಿ ಕುಂತ್ಕೊಂಡು ಚಹಾ ಕುಡಿದ್ರೆ ಒಂದೇನೋ ನೆಮ್ಮದಿ ಅಂತ ಅನಿಸ್ತೈತಿ. ಚಹಾ ಕುಡಿತೀನಿ.
ಹಾಯ್ ಫ್ರೆಂಡ್ಸ್, ನಮ್ಮ ಮಮ್ಮಿ ನೀರು ಗಿಡಾಕತ್ತಾವ ನೋಡ್ರಿ.
ಏ ಪಿಲ್ಯ ಪಿಲ್ಯ,
ತಳಗಾಡಕ್ತಾನವ. ಕುರ್ಚಿ ಅಲ್ಲ, ಅದೇನೋ ಒಕ್ಕಟ್ಟನ ಕುರ್ಚಿನ ಹೊಟ್ಟದ.
ಒಂದು ಬಿಡಣ, ಒಂದು ಒಂದು ಮತ್ತೆ ಏನ ಮಾಡತ್ತಾನ ಕಾರ್ಬಾರವ ಸಣ್ಣದಲ್ಲ ಒಂದು.
ಆಂಟಿ ಒದ್ರಾಕತ್ತಾರ ಮಮ್ಮಿ.
ನೀರು ಕಾದವ್ರಿ ಫ್ರೆಂಡ್ಸ. ನಾನು ಈಗ ಮೈ ತಗೋತೀನಿ. ಈ ವಿಡಿಯೋನ ಹೀಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ರೆಸಿಪಿ ಅದನ್ನ ಏನು ಕೂಡ ಶೇರ್ ಮಾಡೋಕ್ಕಾಗಿಲ್ಲ ಕರೆನ. ಕುರ್ಚಿ ಕುರ್ಚಿ ಒಕ್ಕಟ್ಟಿಲ್ಲ ನೀನು?
ಹಾಯ್.
ಏನದು ಅವಾಜ್ ಬಂದಿದ್ದೀನಿ? ಓನರ್ ಆಂಟಿ ಅವಾಜ್ ಕೊಟ್ರಿಲ್ಲ ನಿನಗೆ?
ಖಿಲೋನಾಯ್.
ಹುಚ್ಚರ ತೆಗಿತಾರ ನೋಡ್ರಿ ಮಕ್ಕಳು, ತಾವ ಶಣ ಅಂತ ತೆಗಿತಾರ. ಮಲ ಆವಾಜ್ ಅಲ್ಲ ತಿಕಡ ಪೈರಿ ಬಶಿ.
ते खुर्ची आटू रे.
ಸೊ ಫ್ರೆಂಡ್ಸ, ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಫುಲ್ ಮತ್ತೆ ಲೆಂತಿನ ಆಗ್ತದ.
ಹಾಯ್.
ವಿಡಿಯೋದಾಗ ಆದಷ್ಟು ಶೇರ್ ಮಾಡೀನಿ. ಒಂದೊಂದ್ಸರಿ ಏನಾಗ್ಬಿಡ್ತಪ್ಪ ಅಂತಂದ್ರೆ ಇಷ್ಟು ಜಿಗುಪ್ಸೆ ಅಂತ ಅನಿಸ್ಬಿಡ್ತೈತೆ.
ಹಾಯ್ ಫ್ರೆಂಡ್ಸ್.
ಅದು ಪ್ರೆಷರಿಂದ ಆಗಿರ್ಬೋದು, ಕೆಲ್ಸಿಂದ ಒತ್ತಡದಿಂದ ಆಗಿರ್ಬೋದು, ಇಲ್ಲ ಮೆಂಟಲಿ ನಾವು ಯಾವುದೋ ಒಂದು ವಿಷಯದ ಬಗ್ಗೆ ಏನಾದರೂ ಜಾಸ್ತಿ ಯೋಚನೆ ಮಾಡೋದ್ರಿಂದ ಆಗಿರ್ಬೋದು.
ಕೊಳತ್ತ.
ಹಿಂಗೆ ಒಂದೊಂದು ಸುಮ್ಮ ಸುಮ್ಮನೆ ಅಳು ಬರ್ತೈತಿ, ಸುಮ್ಮ ಸುಮ್ಮನೆ ಏನೇನೋ ಅಂತ ಅನಿಸ್ತೈತಿ, ಯಾರ ಬಗ್ಗೆ ಏನಾದರೂ ಸಿಟ್ಟು ಬರ್ತೈತಿ. ಎಲ್ಲದಕ್ಕೂ ಮನಸ್ಸು ಸ್ಥಿರನೇ ಇಲ್ರಿ. ಬಟ್ ನಾನು ಹ್ಯಾಪಿ ಇದ್ದೀನಿ. ಅದಕ್ಕೆಲ್ಲ ನನಗೆ ಸಾಧ್ಯ ಆದಷ್ಟು ನಾನು ಒಂದು ಎಫರ್ಟ್ ಹಾಕ್ತೀನಿ. ಅದ್ರ ಜೊತೆಗೆ ನನ್ನ ಯೂಟ್ಯೂಬಿಂದ ಸಾಕಷ್ಟು ರೀತಿಯಾಗಿ ಒಂದು ಒಳ್ಳೆ ಲೈಫನ್ನು ಲೀಡ್ ಮಾಡೋದಕ್ಕೆ, ಯೂಟ್ಯೂಬ್ ನನ್ನ ಪ್ರೆಷರನ್ನು, ನನ್ನ ಟೆನ್ಷನನ್ನು ಕಡಿಮೆ ಮಾಡ್ಕೊಳೋದಕ್ಕೆ ಯೂಟ್ಯೂಬ ಭಾಳ ಅಂದ್ರೆ ಭಾಳ ನನಗೆ ಹೆಲ್ಪ್ ಮಾಡೈತಿ. ಅದಕ್ಕೆ ಯಾವತ್ತಿಗೂ ಕೂಡ ನಾನು ಆ ಯೂಟ್ಯೂಬ್ಗೆ ಮತ್ತು ಯೂಟ್ಯೂಬ್ ನನ್ನ ಫ್ಯಾಮಿಲಿಯವ್ರಿಗೆ ಎಲ್ಲರಿಗೂ ಕೂಡ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗೋಣ, ನೀರು ಆರ್ತಾವ್ರಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀನಿ. ಬಾಯ್.